எப்பவுமே வேற யாரும் இந்த மாதிரி பண்ணிட்டாங்கன்னா நெக்ஸ்ட் ஜென்ரேஷன் பார்க்கட்டும், பேஸ்ட் அப்புறமா சின்ன சின்ன
Thousand thousand crore
crores எல்லாம் இது எல்லாத்துலயுமே ரெக்கார்ட் ஃபர்ஸ்ட் அவர் தான். த்ரீ டி ஃபிலிமும் அவர் தான், அனிமேஷன் அவர் தான், பிளாக் அண்ட் ஒயிட்ல இருந்து கலர் வந்தது அவர் தான், எல்லாமே அவர் தான் இருக்கிறது. ஃபிளைட்ல பேர் போட்டது அவர் தான், ட்ரெயின்ல பேர் போட்டது அவர் தான், பேராசூட்ல பேர் போட்டது அவர் தான். இப்போத்துக்கும் அவர் மாதிரி நெக்ஸ்ட் யாராவது பண்ணிட்டாங்கன்னா ப்ரொமோஷனும் யாரும் பண்ண மாட்டாங்க இனிமேல். அவர் தான் ஆயிரம் கோடி இல்லை, செகண்ட் ரெண்டாயிரம் கோடி இல்லை. சூப்பர் ஸ்டார் இந்த ஏஜ்ல யாராவது செவன்டி ஃபைவ் ஏஜ்ல யாராவது ஹீரோவா ஆக்ட் பண்ணாங்கன்னா நெக்ஸ்ட் பேஸ்ட் ஆகணும். Number secondary, age number one first பாருங்க.
sir Lokesh Kanagaraj direction
sir ಅವ್ರ ಬಗ್ಗೆ ಮಾತಾಡಕ್ಕಿಲ್ಲ ಸರ್. ಐದು ಯಾವ್ದು ಫ್ಲಾಪ್ ಇಲ್ಲ, ಇದು ಬ್ಲಾಕ್ ಬಸ್ಟರ್ ಇಷ್ಟ ಹಿಟ್ ಆಗತ್ತೆ ಅವ್ರದ್ದು ಅಷ್ಟೇ
ಸರ್. ಓಕೆ, ಇನ್ನೊಂದು ಏನಂತಂದ್ರೆ ರಜನಿ ಸರ್ದು ಫಿಫ್ಟಿ ಇಯರ್ಸ್ ಸೆಲೆಬ್ರೇಷನ್ ಇದು, ಐವತ್ತು ವರ್ಷ ಆಗಿದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು, ತಮಿಳು ಹೇಗೆ ಅನಿಸ್ತದೆ ಸರ್?
ಸರ್. ಅದೇ ಸರ್, ಫಿಫ್ಟಿ ಇಯರ್ಸ್ ಸೆಲೆಬ್ರೇಷನ್ ಯಾರು ಮಾಡ್ತಾರೆ ಹೇಳಿ ಸರ್? ಇವತ್ತಿನ ತನಕ ಅವ್ರು ಆಕ್ಟರ್ ಆಗೇ ಮಾಡ್ತಿರೋದು, ಸೈಡ್ ಆಕ್ಟರ್ ಯಾರು ಇಲ್ಲ. ಫಸ್ಟ್ ಸ್ಟಾರ್ ಅವರೇ ಇರೋದು. ಝೀರೋ ಇಂದ ಹೀರೋ ಬಂದಿರೋರು ಇನ್ನ ತನಕ ಯಾರು ಬ್ಯಾಕ್ ಹೊಡೆದಿಲ್ಲ. ಏನೇ ಫ್ಲಾಪ್ ಕೊಟ್ರು ಏನೇ ಹಿಟ್ ಕೊಟ್ರು ಅವ್ರ ತರ ಯಾರು ಫ್ಯಾನ್ಸ್ ಇರಲ್ಲ ಇವತ್ತಿನ ತನಕ. ಲೇಡೀಸು ಜೆಂಟ್ಸು ಎಲ್ಲ ಚಿಕ್ಕ ಮಕ್ಳಿಂದ ಅವರೇ ಫ್ಯಾನ್ಸ್ ಇರೋದು. ಯಾವ ಊರಲ್ಲಾರು ಎಲ್ಲೇ ಹೋದ್ರು ಅವ್ರ ತರ ಸೂಪರ್ ಸ್ಟಾರ್ ಇರಲ್ಲ ಎಲ್ಲೋನು ನಿಮಗೆ. ಹಾಲಿವುಡ್ ಹೋದ್ರೇನೆ ಸರಿ, ಬಾಲಿವುಡ್ ಹೋದ್ರೇನೆ ಸರಿ, ಅವರೇ ಸ್ಟಾರ್ ಸ್ಟಾರೇನೆ.
ಓಕೆ ಸರ್, ಇನ್ನು ಲಾಸ್ಟ್ ಕ್ವಶನ್, ಎಲ್ ಸಿಗೆ ಕನೆಕ್ಟ್ ಇದೆಯಾ? ಎಲ್ ಸಿ ಇಲ್ಲ ಅಲ್ಲ?
ಇಲ್ಲ ಸರ್, ಎಲ್ಲೂ ಮ್ಯಾಚ್ ಆಗಲ್ಲ ಸರ್. ಅದೇ ಪ್ಯಾಟರ್ನ್ ಬೇರೆ, ಇದೇ ಪ್ಯಾಟರ್ನ್ ಬೇರೆ sir.
Okay, thank you sir, thank you so much. ಅಣ್ಣ, ಸಿನಿಮಾ ಫಸ್ಟ್ ಹಾಫ್ ಹೇಗೆ ಅನಿಸ್ತಿದೆ ಅಣ್ಣ ಸಿನಿಮಾ?
ಫಸ್ಟ್ Thalaivar super, Thalaivar super, director super, producer super, ಎಲ್ಲ ಸೂಪರ್ ಆಗಿದೆ.
ಹಾ ಹಾ
ಮೋನಿಕಾ ಸಾಂಗ್ ಸೂಪರ್ ಆಗಿದೆ. ಯಾವುದು ಒಂದು ಜಾಗದಲ್ಲಿ ಒಂದು ಇದಿಲ್ಲ. ಇದಕ್ ಮೇಲೆ ಇನ್ನ ಸ್ಟೋರಿ ಚೆನ್ನಾಗಿರುತ್ತೆ. ಅದಕ್ ಮೇಲೆ ಇಂಟರ್ವಲ್ ಮೇಲೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಬರ್ತದೆ. ಐವತ್ತು ವರ್ಷ ಇವತ್ತಿಗೆ ಐವತ್ತು ವರ್ಷ ಅವರು ಪೂರ್ತಿ ಮಾಡಿದ್ದಾರೆ. ಆಲ್ ಇಂಡಿಯಾ ವರ್ಲ್ಡ್ ಅಲ್ಲಿ ಯಾರು ಐವತ್ತು ವರ್ಷ ಹೀರೋ ಆಗಿ ಮಾಡಿದ್ ಯಾವ್ದು ಇಲ್ಲ, ಇವರೇ ಫಸ್ಟ್. ಇನ್ನು ಇವ್ರು ಮಾಡ್ತಾರೆ, ಇನ್ನ ಹತ್ತಿಲ್ಲ, ಇನ್ನ ಇಪ್ಪತ್ತು ಫಿಲಂ ಮಾಡ್ತಾರೆ. ಇವ್ರಿಗಂತೂ ಇನ್ನ ಏಜ್ ಆಗಿಲ್ಲ. ಇನ್ನ ಇವಾಗ್ಲೂ ಯಂಗ್ ಮ್ಯಾನ್ ಹೆಂಗಿದಾರೆ ಹಂಗೆ ಇದ್ದಾರೆ. Super star, super star, super star, super star.
Sir, Nagarjun sir ಇದರಲ್ಲಿ ವಿಲನ್ ಆಗಿ ಮಾಡಿದ್ದಾರೆ.
ಅವರು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇದ್ರ ಮೇಲೆ ಮಾಡಿದ್ದಾರೆ, ತುಂಬಾ ವರ್ಷದ ಮೇಲೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. Villain character
Sir, real star Upendra sir ಅವರು ಏನಾದ್ರು ಇನ್ನ ಎಂಟ್ರಿ ಇಲ್ಲ, ಫಸ್ಟ್ ಹಾಫ್ ಇಲ್ಲ.
ಇನ್ನ ಎಂಟ್ರಿ ಇಲ್ಲ, ಇನ್ನ ಎಂಟ್ರಿ ಇಲ್ಲ, ಇನ್ನ ಎಂಟ್ರಿ ಇಲ್ಲ. ಇದಕ್ ಮೇಲೆ ಎಂಟ್ರಿ ಹೊಸ ಲೈಟ್ ಆಗಿ ಬಂದ್ರು ಇನ್ನ ಫುಲ್ ಎಂಟ್ರಿ ಆಗಿಲ್ಲ, ಇದ್ರ ಮೇಲೆ ಎಂಟ್ರಿ ಆಗ್ತಾರೆ.
ಹಾ ಸರ್, ಲೋಕೇಶ್ ಕನಗರಾಜ್ ಅವರ ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು ಸರ್ ನಿಮ್ಗೆ?
ಲೋಕೇಶ್ ಕನಗರಾಜ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ರೆ ಇಂಟರ್ವಲ್ ಮೇಲೆ ಇನ್ನ ಇವಾಗ ನೋಡ್ಬೇಕು, ಇವಾಗ ನೋಡ್ಬೇಕು, ಇನ್ನ ಚೆನ್ನಾಗಿ ಮಾಡಿರ್ತಾರೆ.
Okay bye, thank you, thank you so much bhaiya. ಅಣ್ಣ ಬನ್ನಿ, ಫೇಸಿಂಗ್ ಬನ್ನಿ ಭಯ್ಯ.
ಬನ್ನಿ ಬ್ರೋ, ಬನ್ನಿ.
ಏ ಎಪ್ಪಡಿ ಹೆಂಗಿರ್ತದೆ ಸಿನಿಮಾ?
சூப்பரா சூப்பர் ஸ்டார் மாதிரி யாரும் வரமாட்டாரு.
ಹಾ ಹಾ
இப்போ இருக்கிற அஜித் விஜய் எல்லாம் யாரும் இல்ல. அவர் மாதிரி என்ன ஒரு ஸ்டைல் இப்படி இப்படி பண்ணாருன்னா இப்படி நின்னா அவர் பத்தி ஸ்டேஜ் அவர் இப்படி வந்து இப்படி நின்னாருன்னா அப்படியே எல்லாம் ஸ்டேஜ் அலர்து. சூப்பர் ஸ்டார்னா சூப்பர் ஸ்டார் தான், வேற யாரும் இல்ல. சூப்பர் ஸ்டார் பணத்தை பாடு, இன்னைக்கு எல்லாரும் தூக்கத்தை பாடு.
ಓಕೆ ಬನ್ನಿ ಅಣ್ಣ, ಚಾಲ ಹೇಳಿ. ಏ ಡೌನ್ ಮಾಡ್ರ, ಡೌನ್ ಮಾಡ್ರ ಸ್ವಲ್ಪ.
ಸೆವೆಂಟಿ ಫೈವ್ ಇಂದ
ಫೈವ್ವರೆಗೂ Nineteen seventy five ಇಂದ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಫಿಲಿಮ್ ಫಿಲಿಮ್ ಲ್ಯಾಂಡಲ್ಲಿ ನಂಬರ್ ಒನ್ ಸೂಪರ್ ಸ್ಟಾರ್ ಆಗಿ ಇನ್ನೂ ಇದಾಗಿದ್ದಾರೆ.
Silence, silence.
ಸೆವೆಂಟಿ ಫೈವ್ ಇಯರ್ಸ್ ಒಳಗೆ ಹೋಗಿ ಸ್ಕ್ರೀನಲ್ಲಿ ಅವರ ಅಪಿಯರೆನ್ಸ್ ನೋಡಿ, ಅವರ ಪರ್ಫಾರ್ಮೆನ್ಸ್ ನೋಡಿ, ಸೆವೆಂಟಿ ಫೈವ್ ಇಯರ್ಸ್ ಅಂತ ನೋಡ ಹೇಳೋಕ್ಕಾಗತ್ತ ನೋಡಿ ಯಾವ ಥರ ಇದೆ ಅಂತ. Full blast blast. Nagarjuna sir ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಉಪೇಂದ್ರ ಸರ್ ಬರಬೇಕು, ಅಮೀರ್ ಖಾನ್ ಸರ್ ಬರಬೇಕು, ಇನ್ನು ರಚಿತಾ ರಾಮ್ ಎಲ್ಲ ಬಂದವ್ರೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರೆಲ್ಲ ಇದಾಗಬೇಕು. ಬಟ್ ಇದು ಏನು ವರ್ಲ್ಡ್ ರೆಕಾರ್ಡ್ ಆಗತ್ತೆ. ಯಾಕಂದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಅಲ್ಲೇ ಅವ್ರು ತೋರಿಸ್ಬಿಟ್ಟಿದ್ದಾರೆ ಯಾರಂತ. It is a tsunami record breaking, record breaking
Sir, thousand crores sir thousand. Okay okay sir, thank you, thank you. ಅಲ್ಲ, ಹಂಡ್ರೆಡ್ ತೌಸಂಡ್ ಕ್ರೋರ್ಸ್ ಕ್ರಾಸ್ ಮಾಡುತ್ತಾ ಈ cinema?
sir. Thousand crore sir, ತಲೆಯವ್ರ ಏನಿಲ್ಲ ಸರ್. ಸುನಾಮಿ ಏನು ರೆಕಾರ್ಡ್, ಏನು ಅಡ್ವಾನ್ಸ್ ಬುಕ್ಕಿಂಗ್ ಅಲ್ಲೇ ರೆಕಾರ್ಡ್ ಬ್ರೇಕ್ ಮಾಡ್ಬಿಟ್ಟಾರೆ. North America, Singapore, U K ಎಲ್ಲ ನೋಡಿದ್ದೀರಾ, ಎಲ್ಲ ಕಡೆ ಬ್ಲಾಸ್ಟ್ ಮಾಡ್ಬಿಟ್ಟವ್ರೆ. ಅವ್ನು ಸಾವಿರ ಕೋಟಿ ಯಾವ ಲೆಕ್ಕ ಅವರಿಗೆ? ಹಾಂ, ಇದು ಏನು ಬಾಹು.